ನಾನು ಈ ಸಲ ನಮ್ಮ ಜನಪ್ರಿಯ ಶಾಸಕರು, ಸೋಲಿಲ್ಲದ ಸರ್ದಾರರು, ನನ್ನ ಆತ್ಮೀಯ ಗುರುಗಳು, ಜನಪ್ರಿಯ ಶಾಸಕರು, ಸೋಲಿಲ್ಲದ ಸರದಾರರು, ಆತ್ಮೀಯ ಗುರುಗಳು ಎಸ್ ಆರ್ ವಿಶ್ವನಾಥ್ ಸಾಹೇಬರ ಆಶೀರ್ವಾದದಿಂದ, ನನ್ನ ಹದಿನೆಂಟು ಗ್ರಾಮ ಪಂಚಾಯತಿ ಸದಸ್ಯರ ಆಶೀರ್ವಾದದಿಂದ ಇವತ್ತು ಅವಿರೋಧವಾಗಿ ಆಯ್ಕೆಯಾಗಿದ್ದೇನೆ. ಇನ್ನು ಮುಂದಿನ ದಿನದಲ್ಲಿ ಇರುವ ಕೆಲವೇ ಕೆಲವು ನಾಲ್ಕು ವರ್ಷ ಆಗಿದೆ, ಇನ್ನೊಂದು ವರ್ಷದಲ್ಲಿ ಸಾಹೇಬರು ನನಗೆ ಎಷ್ಟು ದಿನ ಅವಕಾಶ ಕೊಡ್ತಾರೋ ಅಷ್ಟು ದಿನವೂ ಗ್ರಾಮ ಪಂಚಾಯತಿ ಅಭಿವೃದ್ಧಿಗೆ ಸಹಕರಿಸ್ತೀನಿ. ಊರಿನ ಸ್ಥಳೀಯ ಸಮಸ್ಯೆಗಳು, ನೀರಿನ ಸಮಸ್ಯೆ, ಗ್ರಾಮ ನೈರ್ಮಲ್ಯ ಸಮಸ್ಯೆ, ಕಸ ವಿಲೇವಾರಿ ಸಮಸ್ಯೆ, ಪ್ರತಿಯೊಂದಕ್ಕೂ ಆ ಲೋಕಲ್ಲು ಆ ಸ್ಥಳೀಯ ಸದಸ್ಯರ ಒಪ್ಪಿಗೆ ಮೇರೆಗೆ ಇಲ್ಲಿ ರಾಜಕೀಯ ಹೊರಗಡೆ ನಾವು ಒಳಗಡೆ ನಾವೆಲ್ಲ ಹದಿನೆಂಟು ಜನ ಒಂದೇ ತಾಯಿ ಮಕ್ಕಳ ಥರ ಕೂತ್ಕೊಂಡು ಕೆಲಸ ಮಾಡ್ತೀವಿ. ನಾಲ್ಕು ವರ್ಷ ಆಗೋಗ್ಬಿಟ್ಟಿದೆ. ನಾಲ್ಕು ವರ್ಷದಿಂದ ಸರ್ಕಾರದಿಂದ ಯಾವುದೇ ಅನುದಾನ ಬಂದಿಲ್ಲ. ಶಾಸಕರು ಈಗೇನು ಕೆಲಸ ನಡೀತಾ ಇದೆ ಅದೆಲ್ಲ ಶಾಸಕರ ಅನುದಾನದಿಂದ ಮಾತ್ರ ನಡೀತಾ ಇರೋದು. ಪಂಚಾಯತಿಗೆ ಯಾವುದೂ ಬಂದಿಲ್ಲ. ನಾಲ್ಕು ವರ್ಷ ನಾವೇನು ಕೆಲಸ ಮಾಡೋಕ್ಕಾಗಿಲ್ಲ. ಇರೋದರಲ್ಲಿ ಪಂಚಾಯತಿಯಲ್ಲಿ ಕ್ರೋಢೀಕರಿಸಿ ಇಲ್ಲಿನ ಒಂದು ಶಿವಕೋಟೆ ಪಂಚಾಯತಿಯಲ್ಲಿ ವರಮಾನ ಕಡಿಮೆ ಇದೆ, ಇರೋದ್ರಲ್ಲಿ ಕ್ರೋಢೀಕರಿಸಿ ಇದುವರೆಗೂ ನಡ್ಸ್ಕೊಂಡು ಬಂದವರೇ ಹಿಂದಿನ ಅಧ್ಯಕ್ಷರಾಗಿರೋರು. ಈಗ ಅವ್ರನ್ನ ಕೆಲಸ ನಾನು ಮುಂದುವರ್ಸ್ಕೊಂಡು ಹೋಗ್ತೀನಿ. ಯಾವುದೇ ರೀತಿ ನಮ್ಮ ಹದಿನೆಂಟು ಜನ ಗ್ರಾಮ ಪಂಚಾಯತಿಯ ಸದಸ್ಯರ ಒಪ್ಪಿಗೆ ಇಲ್ಲದೆ ನಾವು ಯಾವ ಕೆಲಸ ಮಾಡೋಕ್ಕೋಗಲ್ಲ. ಅದಕ್ಕಿಂತ ಮುಂಚಾಗಿ ನಮ್ಮ ನೆಚ್ಚಿನ ಶಾಸಕರ ಆಶೀರ್ವಾದ, ನಮ್ಮ ಬಿ ಜೆ ಪಿ ಕಾರ್ಯಕರ್ತರ ಆಶೀರ್ವಾದ, ನನ್ನ ಆತ್ಮೀಯ ಸ್ನೇಹಿತರ ಆಶೀರ್ವಾದ, ಎಲ್ಲ ಎಲ್ಲರಿಂದ ಆಶೀರ್ವಾದದಿಂದ ಇವತ್ತು ನಾನು ಅವಿರೋಧ ಆಯ್ಕೆಯಾಗೋಕ್ಕೆ ಕಾರಣ ನಮ್ಮ ಶಾಸಕರಿಗೆ ಬಿಟ್ಟಿತ್ತು. ಈಗ ಶಾಸಕರು ನಮಗೆ ರಾಜೀನಾಮೆ ಕೊಟ್ಟಿದ್ದೀವಿ, ಬೇರೆಯವ್ರನ್ನ ರಾಜೀನಾಮೆ ಕೊಟ್ಟಿದ್ದೀವಿ, ನೀನು ಆಗು ಅಂತ ಹೇಳವ್ರೆ. ಶಾಸಕರು ಬಯಸಿದ್ರೆ ನಾನು ಇವತ್ತೇ ರಾಜೀನಾಮೆ ಕೊಡೋಕ್ಕಿದ್ದೀನಿ. ನಾನು ಇರೋದು ಬೆಳೆಯೋದು ಶಾಸಕರ ಆಶೀರ್ವಾದದಿಂದ ಮಾತ್ರ, ನನ್ನ ಹದಿನೆಂಟು ಜನ ಸದಸ್ಯರ ಆಶೀರ್ವಾದದಿಂದ ಮಾತ್ರ, ಬಿ ಜೆ ಪಿ ಕಾರ್ಯಕರ್ತರ ಆಶೀರ್ವಾದದಿಂದ ಮಾತ್ರ, ಅವರೆಲ್ಲರ ಆಶೀರ್ವಾದದಿಂದ ಇವತ್ತು ನಾನು ಅವಿರೋಧವಾಗಿ ಆಯ್ಕೆಯಾಗಿದ್ದೀನಿ. ನನ್ನ ಜೀವಮಾನದಲ್ಲಿ ಇಂಥ ಮಧುರ ಕ್ಷಣನ ನಾನು ಮರೆಯೋಕ್ಕಾಗಲ್ಲ. ಹೀಗಾಗಿ ನಾನು ಮೊದಲೊಂದು ಸಲ ಅಧ್ಯಕ್ಷ ಆಗಿದ್ದೆ, ಇದು ಎರಡನೇ ಸಲ. ಎರಡನೇ ಸಲ ಅವಿರೋಧ ಆಯ್ಕೆ ಆಗಿರೋದು ನಮ್ಮ ಶಾಸಕರಿಗೆ ತಲುಪಬೇಕು, ನನ್ನ ಹದಿನೆಂಟು ಜನ ಸದಸ್ಯರಿಗೆ ತಲುಪಬೇಕು, ಬಿ ಜೆ ಪಿಯ ಎಲ್ಲ ಮುಖಂಡರಿಗೆ ತಲುಪಬೇಕು, ನನ್ನ ಸ್ನೇಹಿತರಿಗೆ. ಕೆಲವು ಜನ ಸ್ನೇಹ ಮೆಂಬರ್ ಅಲ್ದಿದ್ರೂ ಕಾರಣದ ಕೈಗಳು ನನ್ನ ಸಹಾಯ ಮಾಡಿ ಅವಿರೋಧ ಆಯ್ಕೆಗೆ ಸಹಕಾರ ಮಾಡವ್ರೆ. ಎಲ್ಲರಿಗೂ ನನ್ನ ಆತ್ಮೀಯ ನಮಸ್ಕಾರಗಳು. ಅದರಲ್ಲೂ ಮುಖ್ಯವಾಗಿ ನಮ್ಮ ನೆಚ್ಚಿನ ಶಾಸಕರಿಗೆ ತುಂಬ ತುಂಬ ನನ್ನ ಜೀವಮಾನದಲ್ಲಿ ಮರೆಯೋಕ್ಕಾಗ್ದಿರೋ ಅಂಥ ಅವಕಾಶ ಕೊಟ್ಟವ್ರೆ. ಎಲ್ಲರಿಗೂ ನನ್ನ ನಮಸ್ಕಾರಗಳು.